Friends, Jio ಕೊಡ್ತಾ ಇದೆ 120GB data, ಅದು ಫ್ರೀಯಾಗಿ. ಅದು ಹೇಗೆ ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ ಈ ವಿಡಿಯೋದಲ್ಲಿ ನಿಮಗೆ ಜಿಯೋ ಆಫರ್ ಏನು ಅಂತ ಕಂಪ್ಲೀಟ್ ಆಗಿ ತಿಳಿಸ್ತೀವಿ. ಗೆಳೆಯರೆ, ನೀವಿನ್ನೂ ನಮ್ಮ ಚಾನಲ್ಗೆ Subscribe ಆಗದಿದ್ದರೆ ದಯವಿಟ್ಟು ರೆಡ್ ಕಲರ್ನಲ್ಲಿರುವ Subscribe ಬಟನ್ ಕ್ಲಿಕ್ ಮಾಡಿ ಹಾಗೂ ಬೆಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಮ್ಮ ಹೊಸ ವಿಡಿಯೋ ಅಪ್ಡೇಟ್ಗಳು ನಿಮಗೆ ಮೊದಲು ಸಿಗುತ್ತವೆ. ಹಾಯ್, ನಾನು ದಿವಾಕರ್, ನೀವು ನೋಡ್ತಿರೋ channel Divakar tech world. Jio ಕೊಟ್ಟಿರುವ ಈ ಹೊಸ ಆಫರ್ನ ನೋಡಿ ಎಲ್ಲ ಆಪರೇಟರ್ಗಳಿಗೂ ಆಶ್ಚರ್ಯವಾಗಿದೆ. ಯಾಕಂದರೆ ಜಿಯೋ ಕೊಡ್ತಾ ಇದೆ 60GB data, 90GB data ಹಾಗೂ 120GB data, ಅದು ಫ್ರೀಯಾಗಿ. ಈ ಫ್ರೀ ಡೇಟಾ ನಿಮಗೆ ಹೇಗೆ ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀವಿ. ನೀವೇನಾದರೂ ಮಾರ್ಚ್ 31ರೊಳಗೆ 303 ರೀಚಾರ್ಜ್ ಮಾಡಿಸಿದರೆ ನಿಮಗೆ 1 ಮಂತ್ 5GB data extra ಸಿಗುತ್ತೆ. ಅದನ್ನು ನೀವು ಡೈಲಿ 1GB limit ಮುಗಿದ ಮೇಲೆ ಯೂಸ್ ಮಾಡ್ಬೋದು. ನೀವೇನಾದರೂ ಡೈಲಿ ಲಿಮಿಟ್ 1GBಗಿಂತ ಎಕ್ಸ್ಟ್ರಾ ಡೇಟಾ ಏನಾದರೂ ಯೂಸ್ ಮಾಡಿದರೆ ಅದು ಈ ಫ್ರೀ 5GB ಡೇಟಾದಿಂದ ಕಟ್ ಆಗುತ್ತೆ. ಈ 499 ಆಫರ್ನಲ್ಲಿ ಕೂಡ ಹಾಗೆ, ನೀವೇನಾದರೂ 499 ರೀಚಾರ್ಜ್ ಮಾಡಿಸಿದರೆ ನಿಮಗೆ 10GB data 1 ಮಂತ್ಗೆ ಫ್ರೀಯಾಗಿ ಸಿಗುತ್ತೆ. ಇದನ್ನೇ ನೀವು daily 2GB data per day ಮುಗಿದ ಮೇಲೆ ನಿಮ್ಮ 10GB free ಡೇಟಾದಿಂದ ಕಟ್ಟಾಗುತ್ತೆ. ಸೊ ಇದನ್ನು ಕ್ಯಾಲ್ಕುಲೇಷನ್ ಪ್ರಕಾರ ನೋಡೋದಾದರೆ ನೀವು 303 ರೀಚಾರ್ಜ್ ಮಾಡಿಸಿ ನಿಮಗೆ 5GB data free ಒಂದು ಮಂತ್ಗೆ ಸಿಗುತ್ತೆ. ಅದೇ ರೀಚಾರ್ಜನ್ನು 12 ತಿಂಗಳು ಮಾಡಿದರೆ 12 × 5 ಟೋಟಲ್ 60GB free data ಸಿಗುತ್ತೆ. ಅದೇ ಥರ ನೀವು 499 ರೀಚಾರ್ಜ್ ಮಾಡಿಸಿದರೆ ನಿಮಗೆ 10GB per month ಸಿಗುತ್ತೆ. ಅದೇ ರೀಚಾರ್ಜನ್ನು ನೀವು 12 ತಿಂಗಳು ಮಾಡಿದರೆ ನಿಮಗೆ 12 × 10 120GB 120GB free data 1 ಇಯರ್ಗೆ ಸಿಗುತ್ತೆ. ಇಲ್ಲಿ ಏನಂದರೆ ನೀವು 303 ರೀಚಾರ್ಜನ್ನು 12 ಸಲ ಮಾಡಬೇಕಾಗುತ್ತೆ ಹಾಗೂ 499 ರೀಚಾರ್ಜನ್ನು 12 ಸಲ ಮಾಡಬೇಕಾಗುತ್ತೆ. ಜಿಯೋ ಆಫರ್ನಲ್ಲಿ ಹೇಳಿರುವ ಹಾಗೆಯೇ ನೀವು ಒಂದು ತಿಂಗಳು ರೀಚಾರ್ಜ್ ಮಾಡಿದರೆ 10GB data, 3 ತಿಂಗಳು ರೀಚಾರ್ಜ್ ಮಾಡಿದರೆ 30GB data, 6 ತಿಂಗಳು ರೀಚಾರ್ಜ್ ಮಾಡಿದರೆ 60GB data, 9 ತಿಂಗಳು ರೀಚಾರ್ಜ್ ಮಾಡಿದರೆ 90GB data ಹಾಗೂ 12 ತಿಂಗಳು ರೀಚಾರ್ಜ್ ಮಾಡಿದರೆ ನಿಮಗೆ 120GB data ಫ್ರೀಯಾಗಿ ಸಿಗುತ್ತೆ. ಮ್ಯಾಕ್ಸಿಮಮ್ ನೀವು 12 ತಿಂಗಳು ಮಾತ್ರ ರೀಚಾರ್ಜ್ ಮಾಡ್ಬೋದು, ಅದಕ್ಕಿಂತ ಹೆಚ್ಚು ಮಾಡಲಿಕ್ಕಾಗಲ್ಲ. ಯಾಕಂದರೆ jio prime membership ಇರೋದು 12 ತಿಂಗಳು ಮಾತ್ರ. ಇಲ್ಲಿ ನಮಗೆ ಎಕ್ಸ್ಟ್ರಾ GB ಏನು ಸಿಗುತ್ತೋ ಅದು ನಾವು ತಿಳ್ಕೊಂಡಿರೋ ಹಾಗೆ ಇಲ್ಲ. ನೀವೇನಾದರೂ 12 ತಿಂಗಳು ರೀಚಾರ್ಜ್ ಒಂದೇ ಸಲ ಮಾಡಿದರೆ ನಿಮಗೆ ಮಂತ್ಲಿ 10GB data ಫ್ರೀಯಾಗಿ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಒಂದು ವರ್ಷದ ಪ್ಯಾಕ್ 5988 ರೀಚಾರ್ಜನ್ನು ಒಂದೇ ಸಲ ಮಾಡಿಸಿದರೆ ನಿಮಗೆ 120GB free ಡೇಟಾನ 1 ಇಯರ್ನಲ್ಲಿ ಯಾವಾಗ ಬೇಕಾದರೂ ಯೂಸ್ ಮಾಡಲಿಕ್ಕೆ ಆಗಲ್ಲ. ಇಲ್ಲಿ ನಿಮಗೆ ಮಂತ್ಲಿ ಮಂತ್ಲಿ 10GB data free ಸಿಗುತ್ತೆ. ಇಲ್ಲಿ 10GB ಡೇಟಾನ ಅದೇ ಮಂತಲ್ಲಿ ಯೂಸ್ ಮಾಡಬೇಕು. ನೆಕ್ಸ್ಟ್ ಮಂತಿಗೆ ಮತ್ತೆ 10GB data, ಒಂದೇ ಸಲ 120GB free ಡೇಟಾನ ಯೂಸ್ ಮಾಡಲಿಕ್ಕಾಗಲ್ಲ. ಫ್ರೆಂಡ್ಸ್, ಈ ಆಫರ್ನ ಬಗ್ಗೆ ನಿಮಗೆಲ್ಲ ನಾನೊಂದು ಸಜೆಷನ್ ಹೇಳ್ತೀನಿ. ನೀವೇನಾದರೂ ಫ್ರೀ ಡೇಟಾ ಸಿಗುತ್ತೆ ಅಂತ ಅಡ್ವಾನ್ಸ್ ಆಗಿ 3 ತಿಂಗಳು, 6 ತಿಂಗಳು ಇಲ್ಲ 12 ತಿಂಗಳು ರೀಚಾರ್ಜ್ ಮಾಡಿಸಿದ್ರೆ ಬೇರೆ ಆಪರೇಟರ್ಗಳು ಅಥವಾ ಜಿಯೋನೇ ಇದಕ್ಕಿಂತ ಕಡಿಮೆ ರೇಟ್ ಆಫರ್ ಬಿಟ್ಟರೆ ನಿಮಗೆ ಆ ಆಫರ್ನ ಬೆನಿಫಿಟ್ ಸಿಗಲ್ಲ. ನೀವೇನು ಮೊದಲೇ ರೀಚಾರ್ಜ್ ಮಾಡಿಸಿರ್ತೀರೋ ಅದೇ ಆಫರ್ ಕಂಟಿನ್ಯೂ ಆಗುತ್ತೆ, ನಿಮಗೆ ಹೊಸ ಆಫರ್ನ ಬೆನಿಫಿಟ್ ಸಿಗಲ್ಲ. ನಮ್ಮ ಪ್ರಕಾರ ನೀವು 3 ತಿಂಗಳು ಅಥವಾ 4 ತಿಂಗಳು ಈ ಆಫರ್ನ ರೀಚಾರ್ಜ್ ಮಾಡ್ಬೋದು, ಅದಕ್ಕಿಂತ ಹೆಚ್ಚು ತಿಂಗಳು ರೀಚಾರ್ಜ್ ಮಾಡಿಸೋದು ಸರಿಯಲ್ಲ. ಯಾರಿಗೊತ್ತು, ಮುಂದಿನ 4 ತಿಂಗಳಲ್ಲಿ ಬೇರೆ ಆಪರೇಟರ್ ಅಥವಾ ಜಿಯೋನೇ ಇದಕ್ಕಿಂತ ಕಡಿಮೆ ಬೆಲೆಯ ಆಫರ್ಗಳನ್ನು ಬಿಡಬಹುದು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಇವತ್ತು ಕಮೆಂಟ್ ಮಾಡಿದರೆ ಖಂಡಿತ ಆನ್ಸರ್ ಮಾಡ್ತೀನಿ. ನಮ್ಮ ಚಾನಲ್ನಲ್ಲಿ ನಾವು ವಿತ್ ಪ್ರೂಫ್ ಜೊತೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀವಿ. ಇಲ್ಲಿ ಯಾವುದೇ ಗಾಳಿ ಸುದ್ದಿ ಇರಲ್ಲ. Thank you for watching. Take care and bye.